ಅಪ್ಪ, ನಾನು ಈ ಊರಲ್ಲಿರಲ್ಲ. ಬಿಡ ಬಿಡಪ್ಪ ಬಿಡಪ್ಪ, ನಾನು ಹೋಗ್ತೀನಿ. ಬೇಡ ಬೇಡ ಅಂದ್ರು ಇಂಜಿನಿಯರ್ ಅಂತ ಹಠ ಬಿದ್ದು ಇಂಜಿನಿಯರ್ಗೆ ತಕ್ಕಾಗೆ ಜಾಬ್ ಸಿಕ್ಕಿಲ್ಲ. ಅಕಸ್ಮಾತ್ ಸಿಕ್ಕಿದ್ರು ಸಾಕು ಸಾಕು ಸಾಕು, ನನ್ನ ಕೊರಳಿಗೆ ಸಿಕ್ಕಾಕೊಂಡು ಒದ್ದಾಡೋದಾಗ್ತಿತ್ತು. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಅದಕ್ಕೆ ಆ ಹೊಲ ಮಾತ್ರ ಹೇಳಬೇಡಿಯಪ್ಪ. ನಿನ್ನ ಓದಿಸ್ಲಕ್ಕ ನಾನು ಮಾತ್ರ ಏನೇನು ಮೊದಲಿನ ತರ ಬೆಳೆನೂ ಗೊತ್ತಿಲ್ಲ, ಭೂಮಿಯಲ್ಲಿರೋ ಫಲವತ್ತತೆ ಉಳಿಸಿಕೊಂಡಿಲ್ಲ. ನಾವು ಹಾಕ್ಸ್ಕೊಂಡಿರೋ ಬೋರ್ವೆಲ್ ನೀರು ಪಾತಾಳ ಮುಟ್ಟುತ್ತಿದೆ. ಇನ್ನು ಮುಂದೆ ಈ ತೋಟ ಹೊಲನೆಲ್ಲ ನಂಬ್ಕೊಂಡು ಕುಂದ್ರೋ ಬದಲು ಸೈಟ್ ಮಾಡಿಸಿ ಮಾರಿದ್ರೆ ಒಂದೇ ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಬಹುದು. ನಾವು ಸಾಯೋವರೆಗೂ ನಮ್ಮ ತಲೆಮಾರಲ್ಲಿ ಕುಳಿತುಕೊಂಡು ತಿನ್ನಬಹುದು.
ಬೇಡ ಯಾಕಂದ್ರೆ.
ಅಪ್ಪ, ಅದೆಲ್ಲ ಹಿರಿಯರು ಮಾಡಿದ ಸತ್ಯ ನಿಜ. ಅಪ್ಪ ಹಾಕಿದ ಆಲದ ಮರ ಅಂತ ಕೈ ಕಟ್ಕೊಂಡು ಕುಂದ್ರದಲ್ಲ, ಕಾಲಕ್ಕೆ ತಕ್ಕಾಗೆ ಬದಲಾಗೋ ಜಾಣತನ ಇರಬೇಕು.
ಸರಿ, ನಾನು ಏನ್ ಮಾಡೋಣಂತೆ?
ಅಪ್ಪ, ಹೇಗಿದ್ರು ನನ್ನ ಜಮೀನು ಹೈವೇ ಹತ್ರ ಇದೆ. ಈ ಕಡೆ ಬಂದ್ರೆ ಏರ್ಪೋರ್ಟ್ ಇದೆ, ಈ ಕಡೆ ಬಂದ್ರೆ ಸಿಟಿನೇ ಇದೆ. ಇಂಥ ಬಂಗಾರದ ಭೂಮಿ ಕೊಂಡ್ಕೊಳ್ಳೋಕೆ ಜನ ಕ್ಯೂ ನಿಂದಿರ್ತಾರೆ. ಹೌದಪ್ಪ,
ನೀವೇನು ಹೊಸ ದಾರಿ ಕಂಡುಕೊಂಡಿರಿ, ನಮಗೋಸಿಯಲ್ಲಿ ಸಹಾಯ ಮಾಡಿ ಸ್ವಾಮಿ.
ನೋಡೋಣಲ್ಲಪ್ಪ, ನಮ್ಮ ಜಮೀನನ್ನ ಕೊಂಡ್ಕೊಳ್ಳೋರಿಗೆ ಹೇಗಾದ್ರೂ ನಮ್ಮ ಜಮೀನು ತೋರಿಸ್ಕೊಡಕ್ಕಾಗಲ್ಲ. ಅದಕ್ಕಂತಾನೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತವೆ. ಗಾಳಿ, ನೀರು, ಬೆಳಕಿನ ವ್ಯವಸ್ಥೆ ಜೊತೆಗೆ ವಾಸ ಮಾಡಲು ಯೋಗ್ಯ ಅನ್ನೋ ತರ ರೆಡಿ ಮಾಡ್ಸಿರ್ಬೇಕು. ಇದಕ್ಕೆಲ್ಲ ತುಂಬಾ ಖರ್ಚಾಗುತ್ತೆ. ಇದಕ್ಕೆ ನೀವು ರೆಡಿನಾ?
ಓ ನೀನು ಸಾಮಾನ್ಯದವನು
ನಮಸ್ಕಾರ
ನಮಸ್ಕಾರ ಮಲ್ಲಣ್ಣ.
ನಮಸ್ಕಾರ ಸ್ವಾಮಿ.
ನೋಡು ಮಲ್ಲಣ್ಣ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ಈ ಊರಿನಲ್ಲೊಂದು ವಿದ್ಯುತ್ ಉತ್ಪಾದನೆ ಮಾಡೋ ಫ್ಯಾಕ್ಟರಿಯನ್ನು ಕಟ್ಟಿಸಬೇಕಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಭೂಮಿ ಆಲ್ರೆಡಿ ಪರ್ಚೇಸ್ ಮಾಡಾಗಿದೆ. ಇನ್ನು ಬಾಕಿ ಉಳಿದಿರೋದು ನಿನ್ನೊಂದೇ.
ನಿಮಗೆ ನಮ್ಮ ಭೂಮಿ ಯಾಕೆ ಬೇಕು ಬುದ್ಧಿ?
ನೋಡಯ್ಯ, ನಿಮ್ಮ ಭೂಮಿ ನಮ್ಮ ಕಂಪ್ನಿ ಕಟ್ಟೋಕೆ ತುಂಬಾ ಚೆನ್ನಾಗಾಗುತ್ತದೆ. ಅದಲ್ಲದೆ ಉತ್ಪಾದನೆ ವಿದ್ಯುತ್ ಅನ್ನ ನಾವು ಬೆಂಗಳೂರಿಗೆ ಕಳಿಸಿಕೊಡ್ತೇವೆ.
ಬೆಂಗಳೂರಿಗೆ ವಿದ್ಯುತ್ನ ಕಳಿಸಿಕೊಟ್ರೆ ನಾವ್ಯಾಕೆ ನಮ್ಮ ಭೂಮಿಯನ್ನು ಬಲಿ ಕೊಡಬೇಕು ಬುದ್ಧಿ?
ಅಲ್ಲಯ್ಯ, ಇಲ್ಲಿ ಬೆಳೆದು ಏನ್ ಸಂಪಾದನೆ ಮಾಡ್ತೀಯ? ಅದೇ ಭೂಮಿ ನನಗೆ ಕೊಡು, ನಾನು ನಿನ್ ಕೆಲಸ ಕೊಡಿಸ್ತೀನಿ, ಕೈ ತುಂಬ ಸಂಬಳ ಕೊಡಿಸ್ತೀನಿ.
ಮಾಡೋ ಕೆಲಸ, ಕೈ ತುಂಬ ಕಾಸು, ಚೆನ್ನಾಗಿದೆ ಸ್ವಾಮಿ ನೀವು ಹೇಳ್ತಾ ಇರೋದು. ರಟ್ಟಿ ಬಗ್ಗಿಸಿ ಬೆವರು
ಈ ದುಡಿದ ಹೊಲ ಉತ್ತರಿ ಈ ಭೂಮಿ ತಾಯಿ ಹೊಟ್ಟೆ ತುಂಬ ಅನ್ನ, ಕೈ ತುಂಬ ಕಾಸು ಕೊಡ್ತಾಳೆ. ಅಂದ್ರದಲ್ಲಿ ಫಲವತ್ತಾದ ಬೆಳೆ ಕೊಡ್ತಾಳೆ. ನೀವೇನು ಫ್ಯಾಕ್ಟರಿನ ಶುರು ಮಾಡಿ ಜಮ್ಮಂತ ಕಾಯಿಲೆ ಹೊರಟೋಗ್ತೀರಾ? ಆದರೆ ನಿಮ್ಮ ಫ್ಯಾಕ್ಟರಿಯಿಂದ ಬರುವ ಹರಳುಕಾಯಿಯ ಕಸಾಯ ನಾವು ಅನುಭವಿಸಬೇಕು. ಕ್ಷಮಿಸಿ ಸ್ವಾಮಿ, ನಾನು ನನ್ನ ಭೂಮಿನ ಯಾರಿಗೂ ಕೊಡಕ್ಕಿಲ್ಲ. ನನ್ನ ಭೂಮಿ ಮಾರ್ಕೊಳ್ಳೋದು ಒಂದೇ, ಎತ್ತವನ್ ಯಾರಿಗೆ ಚೂರಿ ಹಾಕೋದನ್ನು ಒಂದೇ.
ಓ ಗಾಡ್, ಡಮ್ಮಿ.
ಇರ್ಲಿ ಇರ್ಲಿ, ಹಳಿ ಜನರ ಬುದ್ಧಿ ಗೊತ್ತಾಗಂಗಿಲ್ಲ ಬಿಡ್ರಿ. ಏ ಮಲ್ಲಣ್ಣ, ನೀ ಮೂರ್ಖನಂಗ್ ಮಾತಾಡ್ಬೇಡ. ಅರ್ಧ ಲಕ್ಷ್ಮಿನೇ ನಿನ್ನ ಮಗ್ಳ, ನಿನ್ನ ತಾಯಿ ತಾಯಿ ಅಂತ ಓಡಾಡ್ತೀಯಲ್ಲ.
ಕಮಿಷನ್ ಹಾಸಿಗೆ ಉಣ್ಮನಿಗೆ ದ್ರೋಹ ಬಗ್ಗೆ ಗುಳ್ಳೆನರಿ.
ಅಯ್ಯಯ್ಯೋ,
ನಿನ್ನಂತನು ಸಾಯಿಸಿದ್ರೆ ನನಗೆ ಪಾಪ ಬರಕಿಲ್ಲ, ನನಗೆ ಬುದ್ಧಿ ಹೇಳಕ್ಕೆ ಬರ್ತೀಯ.
ಅಯ್ಯಯ್ಯೋ.
ನೋಡು ಮಲ್ಲಣ್ಣ, ಇನ್ನೊಂದು ಸಲ ಯೋಚನೆ ಮಾಡಿ ನೋಡು. ಇದು ನಿಮ್ಮೂರಿಗೆ ಬಂದ ಒಳ್ಳೆ ಅವಕಾಶ. ಇಲ್ಲಿ ಏನಾದರೂ ನಾನು ಫ್ಯಾಕ್ಟ್ರಿ ಶುರು ಮಾಡಿದ್ರೆ ನಿಮ್ಮೂರಿಗೆ ಬ್ರ್ಯಾಂಡ್ ಬರುತ್ತೆ ಮತ್ತು ರೋಡ್ ಬರುತ್ತೆ.
ನಿಮಗೆ ನಮ್ಮೂರಿಗೆ ಬರೋಕೆ ಅವಕಾಶ ಮಾಡಿಕೊಟ್ಟು ನಾವೇ ನಮ್ಮೂರನ್ನು ಬಿಟ್ಟು ಹೋಗ್ಬೇಕಂತ ಆಯ್ತಲ್ವಾ?
ಏನೋ ಪಾಪ ಬಡವರು ಸಮಾಧಾನದಿಂದ ಮಾತಾಡೋಣ ಅಂತ ಇಲ್ಲಿ ಮಠ ಬಂದೆ. ಇನ್ನೊಂದು ಸಲ ಯೋಚನೆ ಮಾಡಿ ನೋಡು ಮಲ್ಲಣ್ಣ, ನಿಂಗೆ ಅಷ್ಟ ಬೇಕು ಕೇಳು, ಕೊಡ್ತೀನಿ.
ಬೇಡ ಬುದ್ಧಿ, ನಾ ಕೊಡಕ್ಕಿಲ್ಲ ಬುದ್ಧಿ.
ಚೀ ತೊಲೆ ಬಿದ್ದೋಗನೆ ಹಾಳಾಗೋಗ.